ಆ ಆ ಹೇ ನಾರೇ. ದುಡ್ಡು ಕೊಟ್ಟರೆ ಬೇಕಾದ ಸಿಗುತ್ತದ ಈ ಜಗದಲ್ಲಿ ಕಾಣೋ, ಹಡದ ತಾಯಿನ ಕಳಕೊಂಡ ಮ್ಯಾಲ ಮತ್ತೆ ಸಿಗುವಳೇನೋ, ತಾಯಿ ಮರಳಿ ಬರುವಳೇನೋ, ಅವ್ವ ಮತ್ತೆ ಸಿಗುವಳೇನೋ.
ದುಡ್ಡು ಕೊಟ್ಟರೆ ಬೇಕಾದು ಸಿಗುತ್ತದ ಈ ಜಗದಲ್ಲಿ ಕಾಣೋ, ಹಡಿದ ತಾಯಿನ ಕಳ್ಕೊಂಡ ಮೇಲೆ ಮತ್ತೆ ಸಿಗುವಳೇನು, ತಮ್ಮ ತಾಯಿ ಸಿಗುವಳೇನು, ತಾಯಿ ಮರಳಿ ಬರುವಳೇನು.
ಏ ದುಡ್ಡು ಕೊಟ್ಟರೆ ಬೇಕಾದ ಸಿಗುತ್ತದೆ ಈ ಜಗದಲ್ಲಿ ಕಾಣೋ, ಹಡದ ತಾಯಿನ ಕಳಕೊಂಡ ಮ್ಯಾಲ ಮತ್ತೆ ಸಿಗುವಳೇನೋ, ತಾಯಿ ಮರಳಿ ಬರುವಳೇನೋ, ಅವ್ವ ಮತ್ತೆ ಸಿಗುವಳೇನೋ.
ಏ ದುಡ್ಡು ಕೊಟ್ಟರೆ ಬೇಕಾದು ಸಿಗುತ್ತದೆ ಈ ಜಗದಲ್ಲಿ ಕಾಣೋ, ಹಡಿದ ತಾಯಿನ ಕಳ್ಕೊಂಡ ಮೇಲೆ ಮತ್ತೆ ಸಿಗುವಳೇನು, ತಮ್ಮ ತಾಯಿ ಸಿಗುವಳೇನು, ತಾಯಿ ಮರಳಿ ಬರುವಳೇನು.
9 ತಿಂಗಳು ಸಂಕಟ ನೀಡಿ ಹೊಟ್ಯಾಗ ಬೆಳೆದಲ್ಲೋ, ಹುಟ್ಟಿ ಬರುವ ಮುಂದ ಜೀವಕ್ಕೆ ಎಷ್ಟು ಕಷ್ಟ ಕೊಟ್ಟಿಯಲ್ಲೋ, ಬರುವ ಕಷ್ಟಗಳ ಸಹಿಸಿದ ತಾಯಿ ನಿನ್ನ ನಂಬಿತಲ್ಲೋ.
ಬರುವ ಕಷ್ಟಗಳ ಸಹಿಸುತ್ತ ತಾಯಿ ನಿನ್ನ ನಂಬಿತಲ್ಲೋ.
ತಾನು ಸೊರಗಿ ನಿನ್ನ ಕೋಣ ಬೆಳೆಸಿದಂಗ ಬೆಳೆಸಿ ಬಿಟ್ಟಳಲ್ಲೋ, ಬೆಳೆದ ಮಗದ ನೀ ಆಸರಾಗುತ್ತಂತ ತಾಯಿ ತಿಳಿದಿತ್ತಲ್ಲೋ. ಜೀವ ಇಟ್ಟೈತಿ ನಿನ್ನ ಮ್ಯಾಲ, ತಾಯಿ ಜೀವ ಇಟ್ಟೈತಿ ನಿನ್ನ ಮ್ಯಾಲ.
ಏ ದುಡ್ಡು ಕೊಟ್ಟರೆ ಬೇಕಾದು ಸಿಗುತ್ತದೆ ಈ ಜಗದಲ್ಲಿ ಕಾಣೋ, ಹಡಿದ ತಾಯಿನ ಕಳ್ಕೊಂಡ ಮೇಲೆ ಮತ್ತೆ ಸಿಗುವಳೇನು, ತಮ್ಮ ತಾಯಿ ಸಿಗುವಳೇನು, ತಾಯಿ ಮರಳಿ ಬರುವಳೇನು.
ಕೂಲಿ ನಾಲಿ ಮಾಡಿ ಸಾಲಿ ಕಲಸಾಳ ಜಾಣಲಾಗಲಂತ, ಚಿನ್ನದಂತ ಒಂದು ಹೆಣ್ಣ ತೆಗದಾಳ ನಿನ್ನ ಮಗವಿಗಂತ. ಸಾಲ ಸೂಲ ಮಾಡಿ ಮದವಿ ಮಾಡಾಳ ಬೆಳ್ಳಿ ಹಬ್ಬಲಂತ.
ಸಾಲ ಸೂಲ ಮಾಡಿ ಮದವಿ ಮಾಡ್ಯಾಳ ಬಳಿ ಹಬ್ಬಲಂತ.
ಮೊಮ್ಮಕ್ಕಳನ್ನು ಎತ್ತಿ ಆಡಿಸುವ ಚಿಂತಿ ಒಳಗ ಇತ್ತ, ಮುಪ್ಪಿನ ತಾಯಿ ಏನೇನ ಕನಸ ಕಟ್ಟಗೊಂಡ ಕುಂತಿದ್ದ, ಕನಸು ಕನಸಾಗೆ ಉಳಿತ, ಕನಸು ಕನಸಾಗೆ ಉಳಿತ.
ದುಡ್ಡು ಕೊಟ್ಟರೆ ಬೇಕಾದು ಸಿಗುತ್ತದೆ ಈ ಜಗದಲ್ಲಿ ಕಾಣೋ. ಹಡಿದ ತಾಯಿನ ಕಳ್ಕೊಂಡ ಮೇಲೆ ಮತ್ತೆ ಸಿಗುವಳೇನು? ತಮ್ಮ ತಾಯಿ ಸಿಗುವಳೇನು? ತಾಯಿ ಮರಳಿ ಬರುವಳೇನು?
ಮಗಳಿಗಿಂತಲೂ ಹೆಚ್ಚಿನ ಪ್ರೀತಿ ಸೊಸೆಯ ಕಂಡಳಲ್ಲ, ಸೊಕ್ಕಿನ ಸೊಸೆ ತಾಯಿಯ ಹಂಗ ನೋಡಿಕೊಳ್ಳಲಿಲ್ಲ. ಸೋತ ಶರೀರಕ ಸುಖ ಎಂಬುದು ಈ ಸೊಸೆಯು ನೀಡಲಿಲ್ಲ.
ಸೋತ ಶರೀರಕ ಸುಖವೆಂಬುದು ಈ ಸೊಸೆಯು ನೀಡಲಿಲ್ಲ.
ಉಂಡು ಬಿಟ್ಟಿರುವ ಎಂಜಲ ಕೂಡ ತಾಯಿಗ ಕೆಳಲ್ಲ. ಮಗನ ಮೋಹಕ ಹಳಸಿದ ಕೂಡ ತಾಯಿ ಉಂಡಳಲ್ಲ, ಅದನ್ನು ಯಾರಿಗೇಳಲಿಲ್ಲ, ತಾಯಿ ಯಾರಿಗೇಳಲಿಲ್ಲ.
ಏ ದುಡ್ಡು ಕೊಟ್ಟರೆ ಬೇಕಾದು ಸಿಗುತ್ತದೆ ಈ ಜಗದಲ್ಲಿ ಕಾಣೋ. ಹಡಿದ ತಾಯಿನ ಕಳ್ಕೊಂಡ ಮೇಲೆ ಮತ್ತೆ ಸಿಗುವಳೇನು? ತಮ್ಮ ತಾಯಿ ಸಿಗುವಳೇನು? ತಾಯಿ ಮರಳಿ ಬರುವಳೇನು?
ಹೆಂಡತಿ ಮನೆಗೆ ಬರುವುದೊಂದು ತಡ ಹಿಂಗ್ಯಾಕ ನೀ ಆದು? ಹೆಂಡತಿ ಮಾತಿಗೆ ಕೂಡಂದ್ರೆ ಕುಂತಿ ಏಳಂದರ ಎದ್ದು. ಹಿಂದೆಂದು ಮರೆತು ಹೆಂಡತಿ ಸಾಕಿದ ನಾಯಿ ಹಂಗ ನಡೆದು.
ಹಿಂದೆಂದು ಮರೆತು ಹೆಂಡತಿ ಸಾಕಿದ ನಾಯಿ ಹಂಗ ನಡೆದು.
ಹೆಂಡತಿ ಮಾತು ಕೇಳಿ ಹಡದ ತಾಯಿನ, ಹೆಂಡತಿ ಮಾತು ಕೇಳಿ ಹಡದ ತಾಯಿನ ಸಿಕ್ಕಂಗ ನೀ ಬಡದು, ತಾಯಿಗೆ ಸಿಕ್ಕಂಗ ನೀ ಬಡದು, ತಾಯಿಗೆ ಸಿಕ್ಕಂಗ ನೀ ಬಡದು.
ದುಡ್ಡು ಕೊಟ್ಟರೆ ಬೇಕಾದು ಸಿಗುತ್ತದೆ ಈ ಜಗದಲ್ಲಿ ಕಾಣೋ. ಹಡಿದ ತಾಯಿನ ಕಳ್ಕೊಂಡ ಮೇಲೆ ಮತ್ತೆ ಸಿಗುವಳೇನು? ತಮ್ಮ ತಾಯಿ ಸಿಗುವಳೇನು? ತಾಯಿ ಮರಳಿ ಬರುವಳೇನು?
ಉಪವಾಸ ವನವಾಸ ಹಣ್ಣಾದ ಮುದುಕಿ ಎಷ್ಟಂತ ಇರುತ್ತಾಳ? ಹಸಿವು ತಾಳದೆ ಮತ್ತೊಬ್ಬರಲ್ಲಿ ಬೇಡಿ ಉಂಡಾಳ. ಇದ್ದೇ ತತ್ತು ಸೊಕ್ಕಿನ ಸೊಸೆಯು ದೊಡ್ಡದು ಮಾಡ್ಯಾಳು.
ವಿದ್ಯೆಯ ತದ್ದು ಸೊಕ್ಕಿನ ಸಸಿಯು ದೊಡ್ಡದು ಮಾಡ್ಯಾಳು.
ಅವಮಾನ ನಮಗಂತ ತನ್ನ ಮನೆಯಿಂದ ಹೊರಗಡೆ ಹಾಕ್ಯಾಳು.
ಮಗನಿಗೆ ಹೇಳಿದರೆ ನೋವ ಜೀವಕ ಎಂದು ತಿಳಿದಾಳು. ತಾಯಿ ನಿನ್ನಿಂದ ದೂರಾಗ್ಯಳು, ತಾಯಿ ಮಗನಿಂದ ದೂರಾಗ್ಯಳು.
ಏ ದುಡ್ಡು ಕೊಟ್ಟರೆ ಬೇಕಾದು ಸಿಗುತ್ತದೆ ಈ ಜಗದಲ್ಲಿ ಕಾಣೋ. ಹಡಿದ ತಾಯಿನ ಕಳ್ಕೊಂಡ ಮೇಲೆ ಮತ್ತೆ ಸಿಗುವಳೇನು? ತಮ್ಮ ತಾಯಿ ಸಿಗುವಳೇನು? ತಾಯಿ ಮತ್ತೆ ಬರುವಳೇನು?
ಮಗ ಇದ್ದರೂ ಹಡದ ತಾಯಿ ಪರದೇಶಿಯಾದಳಲ್ಲ. ಅಲ್ಲಿ ಇಲ್ಲಿ ಭಿಕ್ಷೆಯ ಬೇಡಿ ದಿನ ಕಳೆದಳಲ್ಲ. ಕಣ್ಣು ಕಾಣಲಿಲ್ಲ, ಪ್ರಾಣ ಉಳಿಯಲಿಲ್ಲ, ಎಷ್ಟು ದಿನ ಇರುತ್ತಾಳೋ?
ಕಣ್ಣು ಕಾಣಲಿಲ್ಲ, ಪ್ರಾಣ ಉಳಿಯಲಿಲ್ಲ, ಎಷ್ಟು ದಿನ ಇರುತ್ತಾಳೋ?
ತನ್ನ ಮಗನಿಗೆ ಚೆನ್ನಾಗಿ ಇಡುವಂತ, ತನ್ನ ಮಗನಿಗೆ ಚೆನ್ನಾಗಿ ಇಡುವಂತ ಮಾಂತನ ಬೇಡಾಳು. ತಾಯಿ ಹದಾಗ ಸತ್ತಾಳು, ತಾಯವ ಬೀದಾಗ ಸತ್ತಾಳು.
ದುಡ್ಡು ಕೊಟ್ಟರೆ ಬೇಕಾದು ಸಿಗುತ್ತದೆ ಈ ಜಗದಲ್ಲಿ ಕಾಣೋ. ಹಡಿದ ತಾಯಿನ ಕಳ್ಕೊಂಡ ಮೇಲೆ ಮತ್ತೆ ಸಿಗುವಳೇನು? ತಮ್ಮ ತಾಯಿ ಸಿಗುವಳೇನು? ತಾಯಿ ಮರಳಿ ಬರುವಳೇನು?
ದುಡ್ಡು ಕೊಟ್ಟರೆ ಬೇಕಾ ಸಿಗ್ತಾ ಈ ಜಗದಲ್ಲಿ ಕಾಣು. ಅವರ ತಾಯಿನ ಕಳ್ಕೊಂಡ ಮೇಲೆ ಮತ್ತೆ ಸಿಗುವಳೇನು? ತಾಯಿ ಮರಳಿ ಬರುವಳೇನು? ತಾಯಿ ಮತ್ತೆ ಸಿಗುವಳೇನು?
ದುಡ್ಡು ಕೊಟ್ಟರೆ ಬೇಕಾದ ಸಿಗ್ತದೆ ಈ ಜಗದಲ್ಲಿ ಕಾಣೋ. ಹಡಿದ ತಾಯಿನ ಕಳ್ಕೊಂಡ ಮೇಲೆ ಮತ್ತೆ ಸಿಗುವಳೇನು? ತಮ್ಮ ತಾಯಿ ಸಿಗುವಳೇನು? ತಾಯಿ ಮರಳಿ ಬರುವಳೇನು?
ಅಮ್ಮ ಹಡೆದವ್ವ, ಹಡೆದ ತಾಯಿ ಆ
ಆ ತಾಯಿ ಮತ್ತೆ ಬರುವಳೇನೋ?
ದುಡ್ಡು ಕೊಟ್ಟರೆ ಬೇಕಾದ ಸಿಗುತ್ತದ ಈ ಜಗದಲ್ಲಿ ಕಾಣೋ. ಹಡದ ತಾಯಿನ ತಿಳ್ಕೊಂಡ ಮ್ಯಾಲ ಮತ್ತೆ ಸಿಗುವಳೇನು? ತಾಯಿ ಮರಳಿ ಬರುವಳೇನು? ಅವ್ವ ಮತ್ತೆ ಸಿಗುವಳೇನೋ? ತಾಯಿ ಮರಳಿ ಬರುವಳೇನೋ? ಅವ್ವ ಮತ್ತೆ ಸಿಗುವಳೇನೋ?
ಜಗನ್ಮಾತೆ ಶಾಂಭವಿ ಮಾತಾ ಕಿ ಜೈ.